ನಮ್ಮಮ್ಮ ನಮ್ಮಪ್ಪ ಫುಲ್ಲು ಹೊತ್ಬಿಟ್ರು ಇವತ್ತು. ಎಲ್ಲರಿಗೂ ನಮಸ್ಕಾರ ಲೆಜೆಂಡ್ಸ್. ಇವತ್ತೇನು ವಿಷಯ ಅಂದರೆ, ನಾನು ನಮ್ಮಪ್ಪ ಹೊರಟಿರೋದೇ ನಮ್ಮ ಅಕ್ಕನ ಮೀಟ್ ಮಾಡೋಣ ಅಂತ. ಇವತ್ತು ಯಾಕಂದರೆ ಲಾಸ್ಟ್ ದಿನ ಅವಳು ಮನೇಲಿರೋದು ತವ್ರ ಮನೇಲಿ. ಇವತ್ತಿಂದ ಗಂಡನ ಮನೆ ಬರೀ ಕೈಯಲ್ಲಿ ಹೋಗ್ಬಾರ್ದು ಅಂತ ಒಂದು ಮೊಳ ಮಲ್ಲಿಗೆ ಹೂವು ತೊಗೊಂಡು ಅವಳಿಗೆ ಕೊಡೋಣ ಅಂತ ಸಣ್ಣ ಕಾಣಿಕೆಯಾಗಿ ಅರ್ಪಿಸೋಣ ಅಂದ್ಬಿಟ್ಟು ಈಗ ಬಂದಿದ್ದೆ ಮನೆಗೆ. ಆವಾಗಲೇ ಗಂಡು ಹೆಣ್ಣು ಬಂದಿದ್ದಾರೆ, ಊಟನೂ ಮಾಡ್ತಾವ್ರೆ. ಸರಿ ಅಂದ್ಬಿಟ್ಟು ಲಾಸ್ಟ್ ವೀಡಿಯೋಲಿ ನಮ್ಮ ಅಕ್ಕನ ಮದುವೆಲಿ ಹೆಣ್ಮಕ್ಳು ಮಾಡಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವಳು ಅದೇ ಸ್ಪೋರ್ಟಿವ್ ಆಗಿ ತೊಗೊಂಡು ಮಾಡ್ತಾಯಿದ್ದಾಳೆ. ಇನ್ನು ಗಂಡು ಮಕ್ಕಳು ಕೇಳಬೇಕಾ, ಅವ್ರು ಯಾವಾಗ್ಲೂ ಊಟ ಬಡಿಸೋದ್ರ ಮುಂದೆ ಇರ್ತಾರೆ. ಸರಿ ಅಂತ ನಾನು ಬಡಿಸ್ತಾ ಇದ್ದೀನಿ. ಗಂಡು ಮಕ್ಳಿಗೆ ಏನೇ ಸುಮ್ಮನಿದ್ರು ಕೈ ಬಾಯಿ ಸುಮ್ಮನಿರಲ್ಲ, ಯಾವಾಗಲೂ ತಿಂತಾರೆ ಇರ್ಬೇಕು ಅನ್ಸುತ್ತೆ. ಒಬ್ಬಿಟ್ಟು ಮಾತ್ರ ಸೂಪರಾಗಿತ್ತು ಮಾತ್ರ.
ಇದೆ ಇಲ್ಲೊಂದು ಸಮಸ್ಯೆ.
ಮೈಸೂರು ಪಾಕ್ ಇಡಬೇಕಿತ್ತು.
ತಿಪ್ಪೇಶ, ಆ ಕಾಲಿಗೊಂದು ಕಲ್ಲು ಕೊಡು.
ನಮ್ಮ ಅಕ್ಕನ ಮದುವೆ ಯಾವಾಗ ಸ್ಟಾರ್ಟ್ ಆಯ್ತು ಅವತ್ತಿಂದ ಮನೆಯಿಂದ ಚೌಟ್ರಿಗೆ, ಚೌಟ್ರಿಯಿಂದ ಮನೆಗೆ, ಮನೆಯಿಂದ ಕಾರ್ಗೆ ಎತ್ತೆತ್ತು ಕೆಳಗಡೆ ಇಟ್ಟು ಊಟಕ್ಕೆ ಬಂತು. ಇವನಿಗೂ ಸ್ವಲ್ಪ ಕಾಟ್ಲೆ ಕೊಡೋಣ ಅಂದ್ಬಿಟ್ಟು.
ತಿಂತೀಯಾ? ಟೇಸ್ಟೇ ಇಲ್ಲ.
ಅಕ್ಕನ ಕಳಿಸೋ ಸಮಯ ಬಂತು, ಎಲ್ಲರೂ ಅಳ್ತಾರೆ ಅಂದ್ಬಿಟ್ಟು ಮುಂದೆ ಇರ್ಲೇನೆ ಒಂದು ಕರ್ಚಿಪ್ಪು ಹುಡ್ಕ್ತಾಯಿದ್ದೆ, ಕರ್ಚಿಪ್ ಸಿಗಲಿಲ್ಲ, ಟವಲ್ಲೇ ಸಿಕ್ಬಿಡ್ತು.
ಅದ್ಯಾಕೆ ಹಂಗಾರ್ಡ್ ಮಾಡ್ಕೊಂಡಿದ್ಯಾ?
ಏ ಇಲ್ಲ ಕಣ, ಅಲ್ಲಿ ಕೊಡೋಗು.
ಅಲ್ಲ ಕೊಡಿ, ವಾಪಸ್ ಕೊಡು, ವಾಪಸ್ ಕೊಡು. ತಗೊಳತ್ತೆ. ಯಾವ ಟವಲ್ ಆದ್ರೇನು, ಒಂದೇ ಸತಿ ಒಕ್ಕೊಡ್ತದೆ. ತಗೋ ಕರ್ಚಿಪ್.
ನಿನ್ನ ಗಂಗ ನಾಗವಲ್ಲಿ ಆಗಿರೋದನ್ನ ನೋಡು.
ಲಾಸ್ಟ್ ಸೆಲ್ಫಿ ವಿಡಿಯೋ ಅಂದ್ಬಿಟ್ಟು ಒಂದು ಫೋಟೋ ತೊಗೊಂಡು ನಂತರ ಈಚೆ ಬಂದರೆ ನಮ್ಮಮ್ಮ ನಮ್ಮ ಅಕ್ಕವರೆಲ್ಲ ಅಳೋ ಸ್ಟಾರ್ಟ್ ಮಾಡಿದ್ರು. ನಗ್ತಾ ನಗ್ತಾನೆ. ನಾನು ಕಾಯ್ತಾಯಿದ್ದೆ, ಇವತ್ತು ಇವಾಗ ಅಳ್ತಾರೆ ನಾ ನೆಕ್ಸ್ಟ್ ಅಳ್ತಾರೆ ಅಂತ. ಕೊನೆಗೂ ಯಾರೂ ಅಳೋ ಪ್ರೋಗ್ರಾಮ್ ಇಟ್ಕೊಂಡಿರಲಿಲ್ಲ. ನಗ್ ನಗ್ತಾನೆ ಮನೆ ಮಗಳನ್ನ ಖುಷಿ ಖುಷಿಯಾಗಿ ಕಳಿಸ್ಕೊಟ್ರು.
ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕನಸು.
ಸರಿ ಬ್ರೋ.
ಸರ್, ಎಷ್ಟು ಗಂಟೆಗೆ?
ಮಾತಾಡ್ಸ್ಬಿಡ
ನಾ ಬೆಳಗ್ಗೆನೆ ಬರುವ ಅಂದ್ಕೊಂಡ್ರೆ ನೀವು 12 ಗಂಟೆ ಹೇಳ್ತಾ ಇದ್ದೀರಿ.
ಇಲ್ಲ, ತಿಂಡಿಗೆ ಬರ್ತೀವಿ. ಹಾಂ, ಈ ಥರ ನಮ್ಮ ಅಕ್ಕನ ಕಳಿಸಿ ಫೈನಲಾಗಿ ನಾವು ನಮ್ಮ ಮನೆ ಕಡೆಗೆ ಹಾಜರಾದವು.